ಕಳೆದ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಮಾಡೇ ತಿರುತ್ತೇವೆ ಎಂದು ಬೊಬ್ಬೆ ಹೊಡೆಯುತ್ತಿದ್ದ ಕಾಂಗ್ರೆಸ್ ಮುಖಂಡರು ಈಗ ಎಲ್ಲಿಗೆ ಹೋದರು? ಈ ಕಾಂಗ್ರೆಸ್ಸಿಗರಿಗೆ ಮನುಷ್ಯತ್ವವೇ ಇಲ್ಲ ಎಂದು ಸಾಮಾಜಿಕ ಹೋರಾಟಗಾರ ಮತ್ತು ಬಿಜೆಪಿಯ ರೈತ ಮೋರ್ಚಾದ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಸಿರಸಿಯ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅನಂತಮೂರ್ತಿ ಹೆಗಡೆಯವರು, ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಸಾವು ತಮಾಷೆಯ ವಿಷಯವಾಗಿದೆ. ಹಿಂದಿನ ವಿಧಾನಸಭಾ ಚುನಾವಣಾ ಸಮಯದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕುಮಟಾಕ್ಕೆ ಬಂದು ಹೇಳುತ್ತಾರೆ, ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಮಾಡುತ್ತೇವೆ ಎಂದು. ಹಾಗೆಯೇ ಲೋಕಸಭಾ ಎಲೆಕ್ಷನ್ಗೂ ಬಂದು ಹೇಳುತ್ತಾರೆ, ಆಸ್ಪತ್ರೆ ಮೆಡಿಕಲ್ ಕಾಲೇಜು ಮಾಡುತ್ತೇವೆ ಎಂದಿದ್ದರು. ಆದರೆ ಇದೀಗ ಇದ್ಯಾವುದರ ಸುದ್ದಿನೇ ಇಲ್ಲ. ನಮಗೆ ಗೊತ್ತಾಯಿತು ಕಾಂಗ್ರೆಸ್ ಸರ್ಕಾರಕ್ಕೆ ಮನುಷ್ಯತ್ವ ಇಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ನಾನು ವೈಯಕ್ತಿಕವಾಗಿ ಮಂಕಾಳು ವೈದ್ಯರನ್ನ ಬಹಳ ಗೌರವಿಸುತ್ತೇನೆ. ಇತ್ತೀಚೆಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದೇನೆ. ನಿಮ್ಮ ಆಯಸ್ಸು ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡುತ್ತೇನೆ. ಆದರೆ ಜಿಲ್ಲೆ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡಲೇಬೇಕು ಅಲ್ಲವೇ? ತಾವೇನು ಮಾಡುತ್ತಿದ್ದೀರಿ? ಸ್ವಂತ ಖರ್ಚಿನಿಂದ ಆಸ್ಪತ್ರೆ ಮಾಡುತ್ತೇನೆ ಎಂದು ಹೇಳಿದ ನೀವು ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಒಂದು ವರ್ಷ ಆದರೂ ಆಸ್ಪತ್ರೆಯ ಸುದ್ದಿನೇ ಇಲ್ಲ. ಗೆದ್ದರೆ ಆಸ್ಪತ್ರೆ ಮೆಡಿಕಲ್ ಕಾಲೇಜು ಮಾಡುತ್ತೇವೆ ಎಂದು ನಾನು ನಿಮ್ಮಲ್ಲಿ ಕೇಳಲು ಬಯಸುತ್ತೇನೆ. ಮಂಕಾಳಣ್ಣ, ನಿಮಗೆ ಮನುಷ್ಯತ್ವ ಇಲ್ಲವೇ? ಆಸ್ಪತ್ರೆ ನೀವು ಎಲೆಕ್ಷನ್ ಸರಕು ಮಾಡಿಕೊಂಡಿದ್ದೀರಲ್ಲ, ಜನ ಮಂಗಳೂರು ಆಸ್ಪತ್ರೆಗೆ ಹೋಗುವುದನ್ನ ತಮಾಷೆ ಮಾಡುತ್ತೀರಲ್ಲ, ಭಗವಂತ ನಿಮ್ಮನ್ನ ಕ್ಷಮಿಸುತ್ತಾನೆಯೇ? ಕ್ಯಾನ್ಸರ್ ಬಂದರೂ ಮಂಗಳೂರು ಹುಬ್ಬಳ್ಳಿ ಹೋಗಬೇಕು, ಹಾರ್ಟ್ ಪ್ರಾಬ್ಲಮ್ ಬಂದರೂ ಸಹ ಮಂಗಳೂರು ಹೋಗಬೇಕು, ವಾಹನ ಅಪಘಾತ ಆಗಿ ತಲೆಗೆ ಪೆಟ್ಟು ಬಿದ್ದರೂ ಮಂಗಳೂರು ಹೋಗಬೇಕು. ತಮಗೆ ಎಷ್ಟು ಜನ ಅಮಾಯಕ ಮೀನುಗಾರರು ವಾಹನ ಅಪಘಾತದಲ್ಲಿ ಮಂಗಳೂರು ಹೋಗಬೇಕಾದರೆ ಮಾರ್ಗ ಮಧ್ಯದಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಲೆಕ್ಕ ಇದೆಯೇ? ವಾಹನ ಅಪಘಾತ ಜೀವ ಕಳೆದುಕೊಂಡ ಕುಟುಂಬ ಎಷ್ಟು ಕಷ್ಟ ಪಡುತ್ತಿದ್ದಾರೆ ಎಂಬ ಕಲ್ಪನೆ ಇದೆಯೇ ಎಂದು ಸಚಿವರನ್ನ ಅವರು ಪ್ರಶ್ನಿಸಿದರು. ನೀವು ಹುಷಾರಿಲ್ಲ ಅಂದರೆ ಬೆಂಗಳೂರು ಮಂಗಳೂರು ಹೋಗುತ್ತೀರಿ, ಆದರೆ ಬಡವರು, ಕೂಲಿಕಾರರು, ಮೀನುಗಾರರು ಹುಷಾರಿಲ್ಲ ಅಂದರೆ ಎಲ್ಲಿ ಹೋಗಬೇಕು? ಇನ್ನು ಕಾಯಲು ಸಾಧ್ಯವಿಲ್ಲ. ತಾವು ಕೂಡಲೇ ಕುಮಟಾದಲ್ಲಿ ಹಿಂದೆ ಘೋಷಣೆಯಾಗಿದ್ದ ಆಸ್ಪತ್ರೆಗೆ ಹಣ ಬಿಡುಗಡೆ ಮಾಡಬೇಕು. ಸಿರಸಿಯಲ್ಲಿ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಟ್ರಾಮಾ ಸೆಂಟರ್ ಘೋಷಣೆ ಮಾಡಬೇಕು. ಬೇಕಾದರೆ ಖಾಸಗಿ ಮತ್ತು ಸರ್ಕಾರಿ ಪಾಲುದಾರಿಕೆಯಲ್ಲಿ ಮಾಡಬಹುದು. ಅದಕ್ಕಾಗಿ ಸಮಿತಿ ರಚನೆ ಮಾಡಿ ಇನ್ನು ನಲವತ್ತೈದು ದಿನ ಸಮಯ ನೀಡುತ್ತೇನೆ. ತಾವೇನು ಮಾಡಿಲ್ಲ ಅಂದರೆ ಉಪವಾಸ ಸತ್ಯಾಗ್ರಹ ನಿಮ್ಮ ಕಚೇರಿ ಮುಂದೆ ಮಾಡುತ್ತೇನೆ. ನನ್ನ ಜೀವ ಹೋದರೂ ಪರವಾಗಿಲ್ಲ, ಒಳ್ಳೆ ಆಸ್ಪತ್ರೆ ಜಿಲ್ಲೆಗೆ ಆಗಲೇಬೇಕು ಎಂದು ಪಟ್ಟು ಹಿಡಿದರು. ಅಲ್ಲದೆ ನಾನು ಕಾಂಗ್ರೆಸ್ ನಾಯಕರಲ್ಲಿ ಕೇಳಿಕೊಳ್ಳುತ್ತೇನೆ, ನಾನು ಸಚಿವರಲ್ಲಿ ಆಸ್ಪತ್ರೆ ಮೆಡಿಕಲ್ ಕಾಲೇಜು ಕೇಳಿದ್ದೇನೆ ಅಂತ ನಾಳೆಯಿಂದ ನನಗೆ ಬೈಯಲು ಬರಬೇಡಿ. ಆಸ್ಪತ್ರೆ ವಿಚಾರದಲ್ಲಿ ರಾಜಕೀಯ ಬೇಡ, ಎಲ್ಲರೂ ಒಂದಾಗಿ ಹೋರಾಟ ಮಾಡೋಣ. ಪಕ್ಕದ ಮಂಗಳೂರಿಗರನ್ನ ನೋಡಿ ಕಲಿಯೋಣ. ಆಸ್ಪತ್ರೆ ಆದರೆ ನಮ್ಮೆಲ್ಲರ ಕುಟುಂಬಕ್ಕೆ ಒಳ್ಳೆಯದು ಅಲ್ಲವೇ? ಇನ್ನು ನೀವು ಹಣ ಮಾಡಲು ಎಂಟುನೂರ ನಲವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಸಮುದ್ರ ಗುಡಿಸುತ್ತೇನೆ ಎಂದು ಹೇಳುತ್ತಿದ್ದೀರಿ. ಜನರ ಆರೋಗ್ಯ ಆಯಸ್ಸು ನಿಮಗೆ ಕಸಕ್ಕಿಂತ ಕಡೆಯೇ ಮಂಕಾಳಣ್ಣ. ಹಿಂದಿನ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಎನ್ನುತ್ತಿದ್ದ ನೀವು ಈಗ ಎಷ್ಟು ಪರ್ಸೆಂಟ್ ಅಂತ ನಾವು ಕೇಳಬಹುದೇ ಎಂದು ಖಾರವಾಗಿಯೇ ಪ್ರಶ್ನಿಸಿದರು.
ಹಿಂದೆ ಶಿರಸಿಯಿಂದ ಕಾರವಾರದವರೆಗೆ.
ಕುಮಟಾದಿಂದ ಭಟ್ಕಳದವರೆಗೆ ಪಾದಯಾತ್ರೆಯನ್ನು ಮಾಡಿ ನಮ್ಮ ಜಿಲ್ಲೆಗೆ ಘಟ್ಟದ ಮೇಲೊಂದು, ಘಟ್ಟದ ಕೆಳಗಡೆ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು, ಶಿರಸಿಯಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು, ಮತ್ತು ಹಿಂದಿನ ಸರ್ಕಾರದಲ್ಲಿ ನಮ್ಮ ಬಿ ಜೆ ಪಿ ಶಾಸಕರ ಅವಿರತ ಪ್ರಯತ್ನದಿಂದ ಕುಮಟಾದಲ್ಲಿ ಆಸ್ಪತ್ರೆ ಘೋಷಣೆಯಾಗಿತ್ತು. ಅದಕ್ಕೆ ಬಜೆಟ್ನಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸತತವಾಗಿ ಹೋರಾಟವನ್ನು ಮಾಡಿ ತಮಗೆ ಗೊತ್ತೇ ಇದೆ. ಆ ಮಧ್ಯದಲ್ಲಿ ಇಲೆಕ್ಷನ್ ಬಂತು. ಇಲೆಕ್ಷನ್ ಮುಗಿಲಿ ಎನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಯಾಕೆ ಅಂತಂದರೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ದೇಶ ಸುಭದ್ರವಾಗಿರಬೇಕು ಅನ್ನೋ ಉದ್ದೇಶಕ್ಕಾಗಿ ಸ್ವಲ್ಪ ದಿನದ ಮಟ್ಟಿಗೆ ನಮ್ಮ ಹೋರಾಟವನ್ನು ನಾವು ಸ್ವಲ್ಪ ದಿವಸ ತಡೆಹಿಡಿದಾಗಿತ್ತು. ಈಗ ಮತ್ತೆ ಹೋರಾಟವನ್ನು ಮುಂದುವರಿಸುವಂಥ ಕಾಲ ಬಂದಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಸಾವು ಅನ್ನುವಂಥದ್ದು ತಮಾಷೆ ವಿಷಯ ಆಗಿದೆ. ಇಲೆಕ್ಷನ್ ಬಂದಾಗ ಎಲ್ಲರೂ ಮಾತನಾಡುವಂಥದ್ದು, ಮಂಕಾಳ ವೈದ್ಯರಿರ್ಬೋದು, ನಮ್ಮ ಎಮ್ ಎಲ್ ಎಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನುವಂಥದ್ದು ಹೇಳ್ತಾರೆ. ಇಲೆಕ್ಷನ್ ಮುಗಿದ ಮೇಲೆ ಅದರ ಬಗ್ಗೆ ಸುದ್ದಿನೇ ಇಲ್ಲ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಿಂದೆ ವಿಧಾನಸಭಾ ಇಲೆಕ್ಷನ್ಗಿಂತ ಮುಂಚೆ ಬಂದರು, ಕುಮಟಾಕ್ಕೆ ಬಂದು ಹೇಳಿದ್ರು, ನಾವು ಇಲೆಕ್ಷನ್ ಆದ ಮೇಲೆ ನಮ್ಮ ಸರ್ಕಾರ ಬಂದರೆ ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡ್ತೇವೆ ಅಂತ ಹೇಳಿದ್ರು. ಅದರ ಬಗ್ಗೆ ಆಮೇಲೆ ಅವರಿಗೆ ಗಮನವೇ ಇಲ್ಲ. ಮೊನ್ನೆ ಲೋಕಸಭಾ ಎಲೆಕ್ಷನ್ ಮತ್ತೆ ಬಂದರು, ಒಂದು ವರ್ಷ ಬಿಟ್ಟು ಬಂದು ಇದೇ ಮಾತನ್ನು ಹೇಳಿದ್ರು, ನಾವು ಆಸ್ಪತ್ರೆ ಮಾಡ್ತೇವೆ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳಿ. ಮತ್ತೆ ನಾವು ಕೂಡ ಎಷ್ಟು ಸಹನಾಶೀಲರು ಅಂದರೆ ಡಿ ಕೆ ಶಿವಕುಮಾರ್ ಕೇಳಬೇಕಾಗಿತ್ತು, ಏನಪ್ಪ ಹಿಂದೆ ತಾವು ಬಂದ್ರಿ, ಬಂದು ಆಸ್ಪತ್ರೆ ಮಾಡ್ತೀವಿ ಅಂತ ಹೇಳಿದ್ರಿ, ಒಂದು ವರ್ಷ ಆಯಿತು ಏನೂ ಕೂಡ ಮಾತನಾಡದೆ ಬರ್ತಾ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಇಲೆಕ್ಷನ್ ವಿಷಯವ ಇದು, ನಿಮಗೆ ಒಂದು ಟೈಮ್ ಪಾಸ್ ವಿಷಯನ ಇದು, ಅದು ಇಲೆಕ್ಷನ್ ಜನ ಮರಳು ಮಾಡುವಂಥ ವಿಷಯನ ಇದು ಅಂತ ನಾವು ಕೇಳಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಯಾರೂ ಕೂಡ ಡಿ ಕೆ ಶಿವಕುಮಾರ್ನ ಪ್ರಶ್ನೆ ಮಾಡಲಿಲ್ಲ. ಮತ್ತದೇ ಆಶ್ವಾಸನೆ ಕೊಟ್ಟು ಹೋದರು, ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳಿದ್ರು. ನಮಗೆ ಉತ್ತರ ಕನ್ನಡ ಜಿಲ್ಲೆ ಜನಕ್ಕೆ ಈಗ ಗೊತ್ತಾಗ್ಬಿಟ್ಟಿದೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮನುಷ್ಯತ್ವ ಇಲ್ಲ ಅನ್ನುವಂಥದ್ದು ನಮಗೆ ಮನವರಿಕೆ ಆಗಿದೆ. ಹಾಗೆ ನಾವು ಇನ್ನೊಂದು ವಿಚಾರ ಹೇಳಬೇಕು, ನಮ್ಮ ಉಸ್ತುವಾರಿ ಸಚಿವರು ಮಂಕಾಳ ವೈದ್ಯರು. ಮಂಕಾಳ ವೈದ್ಯರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಬಹಳ ಗೌರವ ಇದೆ.
ಅವರ ಹುಟ್ಟುಹಬ್ಬಕ್ಕೆ ನಾನು ಶುಭಾಶಯ ಕೂಡ ಕೊಡಿದ್ದೇನೆ. ಅವರಿಗೆ ಆಯಸ್ಸು ಆರೋಗ್ಯ ಭಗವಂತ ಕೊಡಲಿ ಅಂತ ತಾಯಿ ಮಾರಿಕಾಂಬೆ ಪ್ರಾರ್ಥನೆ ಕೂಡ ಮಾಡಿದ್ದೇನೆ. ಆದರೆ ಜಿಲ್ಲೆಯ ಅಭಿವೃದ್ಧಿ ವಿಚಾರ ಬಂದಾಗ ನಾವು ಗಟ್ಟಿಯಾಗಿ ಪ್ರಶ್ನೆ ಕೇಳಲೇಬೇಕು. ಯಾಕೆ ಸ್ವಾಮಿ ಇದನ್ನು ಮಾಡಿಲ್ಲ, ಯಾವಾಗ ಮಾಡ್ತೀರಾ, ಏನು ತಮಾಷೆ ಮಾಡ್ತಾ ಇದ್ದೀರಾ ಅಂತ ಕೇಳುವಂತಹ ಆತ್ಮಸ್ಥೈರ್ಯ ನಮಗಿರಬೇಕು. ಇದು ಯಾಕೆ ಅಂದರೆ ಇದು ಒಂದು ಪಾರ್ಟಿಯ ವಿಷಯ ಅಲ್ಲ, ಒಂದು ವ್ಯಕ್ತಿಯ ವಿಷಯ ಅಲ್ಲ, ಇದು ಒಂದು ಜಿಲ್ಲೆಯ ಅಸ್ಮಿತೆಯ ವಿಷಯ ವಿಚಾರ. ಅದನ್ನು ಕೇಳಬೇಕಾಗಿದೆ. ಹಿಂದೆ ಮಂಕಾಳ ವೈದ್ಯರೇ, ತಾವೇನಂದ್ರಿ? ನಾನು ಗೆದ್ದ ಮೇಲೆ ಸರ್ಕಾರದಿಂದ ತಕ್ಷಣಕ್ಕೆ ನಾನು ಆಸ್ಪತ್ರೆ ಮಾಡ್ತೇನೆ ಅಂತ ಹೇಳಿದ್ರಿ. ತಾವು ಮಾಡಿದ್ರ? ಹೋಗ್ಲಿ, ಒಂದು ಸಭೆ ಕರೆದ್ರ ನೀವು ಸಮಾಲೋಚನೆ ಮಾಡಿದ್ರ? ಹೇಗೆ ಜಿಲ್ಲೆಯಲ್ಲಿ ಆಸ್ಪತ್ರೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಾವು ಒಂದಾರು ಸಭೆ ಮಾಡಿ ಕೇಳಿದ್ರ? ಕುಮಟಾದ ಹೊನ್ನಾವರದ ಮಾಡ್ತೇನೆ ಅಂತಂದ್ರೆ ಮಾಡಿದ್ರ? ಏನೂ ಇಲ್ಲ. ತಾವು ಹೇಳ್ತೀರಿ ಸ್ವಂತ ಖರ್ಚಿನಿಂದ ಮಾಡ್ತೇನೆ ಅಂತ ಹೇಳಿ. ಸ್ವಾಮಿ, ಸ್ವಂತ ಖರ್ಚು ಬಿಡ್ಬೇಡಿ ನೀವು. ಸ್ವಂತ ಖರ್ಚು ನಮ್ಗೆ ಯಾರಿಗೆ ಬೇಕು? ಹಿಂದೆ ನಮ್ಮ ದಿನಕರ್ ಶೆಟ್ಟರು, ಕಾಗೇರಿಯವರು, ರೂಪಾ ನಾಯಕರು, ಸುನಿಲ್ ನಾಯಕರು ಎಲ್ಲ ಬಿಜೆಪಿ ಎಂ ಎಲ್ ಎಗಳ ಅವಿರತವಾದಂತಹ ಒಂದು ಹೋರಾಟದ ಫಲವಾಗಿ ಕುಮಟಾದಲ್ಲಿ ಆಸ್ಪತ್ರೆ ಘೋಷಣೆ ಆಯಿತು. ಆ ಆಸ್ಪತ್ರೆ ನೀವು ಕಲ್ಲಾಕಿದ್ರಿ, ಹಣವನ್ನು ಬಿಡುಗಡೆ ಮಾಡಿಲ್ಲ. ಏನ್ ನಮ್ಮ ಜ ನಮ್ಮ ಜಿಲ್ಲೆಯ ಜನ ನಿಮ್ಗೆ ಓಟ್ ಹಾಕ್ಲಿಕ್ಕೆ ಅಷ್ಟೇ ಬೇಕೇ? ತಮಗೆ ಇಷ್ಟು ಜನ ಎಂ ಎಲ್ ಎಗಳನ್ನು ಕೊಟ್ಟರು, ನಮ್ಮ ಜಿಲ್ಲೆಯಲ್ಲಿ ನಿಮಗೆ ಎಷ್ಟು ಜನ ಎಂ ಎಲ್ ಎಗಳನ್ನು ಕೊಟ್ಟರು. ಅವರ ಎಂ ಎಲ್ ಎಗಳ ಒಂದು ಸಹಾಯ ತಾವು ಅಧಿಕಾರಕ್ಕೆ ಬಂದ್ರಿ, ಆದರೆ ಏನೂ ಕೂಡ ಮಾಡಿಲ್ಲ. ಮಂಕಾಳ ವೈದ್ಯರೇ, ನಾನು ನಿಮ್ಗೆ ಹೇಳುವಂಥದ್ದು ಇಷ್ಟೇ, ತಾವು ಏನಾದರೂ ಯೋಚನೆ ಮಾಡಿದ್ದೀರಾ? ಎಷ್ಟು ಜನ ಮೀನುಗಾರರು ಭಟ್ಕಳದಿಂದ ಮಂಗಳೂರಿಗೆ ಹೋಗಬೇಕಾದ್ರೆ ಮಾರ್ಗ ಮಧ್ಯ ಯಾರಾದರೂ ವಾಹನ ಅಪಘಾತ ಆಗಿದ್ದವರು, ತಲೆಗೆ ಪೆಟ್ಟು ಬಿದ್ದವರು ಎಷ್ಟು ಜನ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾರೆ ತಮಗೆ ಗೊತ್ತಿದೆಯಾ? ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಕಳ್ಕೊಂಡಂತ ಮೀನುಗಾರ ಕುಟುಂಬ, ಆ ಬಡವರ ಕುಟುಂಬ, ಅಪ್ಪ ಅಮ್ಮ ಎಷ್ಟು ಜನ ಕಣ್ಣೀರಲ್ಲಿ ಕೈ ತುಳಿತಾ ಇದ್ದಾರೆ ತಮಗೆ ಗೊತ್ತಿದೆಯಾ? ಅವ್ರ ಕುಟುಂಬದ ಕಷ್ಟವನ್ನು ತಾವು ಕೇಳಿದ್ದೀರಾ? ಕೇವಲ ಎಲೆಕ್ಷನ್ ಟೈಮ್ ಬರುವಂಥದ್ದು, ಬಂದ್ಬಿಟ್ಟು ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ತೇವೆ ಅಂತ ಹೇಳೋದು, ಮತ್ತೆ ಹೋಗುವಂಥದ್ದು, ಇದೇ ಆಗೋಯ್ತು. ನಾವು ಏನಾದರೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಕ್ಯಾನ್ಸರ್ ಇಷ್ಟು ಜಾಸ್ತಿ ಆಗ್ತಾ ಇದೆ, ಕ್ಯಾನ್ಸರ್ ಸಲುವಾಗಿ ನಮ್ಮ ಜಿಲ್ಲೆಯಲ್ಲಿ ಆಸ್ಪತ್ರೆ ಇದೆಯಾ? ನಮಗೆ ಸ್ವಾಭಿಮಾನ ಇಲ್ವಾ? ನಾವು ಏನಾದರೂ ಕೂಡ ಕ್ಯಾನ್ಸರ್ ವಿಚಾರಕ್ಕೆ ಟೆಸ್ಟ್ ಮಾಡಬೇಕು ಅಂದರೆ ಹುಬ್ಬಳ್ಳಿ ಹೋಗುವಂಥದ್ದು, ಮಂಗಳೂರಿಗೆ ಹೋಗುವಂಥದ್ದು. ಹಾರ್ಟ್ ಅಟ್ಯಾಕ್ ಆಗಲಿ ಅಥವಾ ಹಾರ್ಟ್ ಸ್ವಲ್ಪ ನಮಗೆ ಇ ಸಿ ಜಿ ತೊಂದರೆ ಬಂದರೆ ಮುಂದಿನ ಚಿಕಿತ್ಸೆಗಾಗಿ ನಾವೆಲ್ಲ ಹೋಗಬೇಕು, ಮಂಗಳೂರಿಗೆ ಹೋಗ್ಬೇಕಂತ ಹೋಗ್ಬೇಕು ಹೇಳಿ ಇಂಥ ಯೋಜನೆಗಳನ್ನು ಮಾಡಿ ಜನಕ್ಕೆ ಮರಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಿ. ಯಾವುದೇ ರೀತಿಯ ಅಭಿವೃದ್ಧಿ ಆಗುವಂತಹ, ಜನಕ್ಕೆ ಅನುಕೂಲ ಆಗುವಂಥ ಯಾವ ಯೋಜನೆಯನ್ನು ಕೂಡ ತಾವು ಮಾಡ್ತಾ ಇಲ್ಲ. ದಯವಿಟ್ಟು ಇದನ್ನು ನೋಡಿ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯ ಇಲ್ಲ.
ಆದಷ್ಟು ಬೇಗ ತಾವು ಇದಕ್ಕೆ ಒಂದು ಸಭೆಯನ್ನು ಕರೆದು ಸರಿಯಾದ ರೀತಿಯ ಸ್ಪಂದನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇದಾಗಿಲ್ಲ ಅಂದ್ರೆ ನಲವತ್ತೈದು ದಿವಸಗಳ ಕಾಲ ನಾವು ಸಮಯ ಕೊಡ್ತಾ ಇದ್ದೇವೆ. ತಾವು ಮಾಡಿಲ್ಲ ಅಂತಂದ್ರೆ ನಾವು ಉಪವಾಸ ಸತ್ಯಾಗ್ರಹ ನಿಮ್ಮ ಆಫೀಸ್ ಮುಂದ್ಗಡೆ ಬಂದು ಮಾಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ರಾಜ್ಯ ಕಾರ್ಯಕಾರಿ ಸದಸ್ಯೆ ರೇಖಾ ಹೆಗಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಷಾ ಹೆಗಡೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶೋಭಾ ನಾಯ್ಕ್, ಸಿರಸಿ ನಗರ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ನಂದನ್ ಸಾಗರ್, ಜನಧ್ವನಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಉಮೇಶ್ ಹರಿಕಾಂತ ಉಪಸ್ಥಿತರಿದ್ದರು. Canara plus news, Sirsi.